ದರ್ಶನ್ ಹಾಗೂ ಪವಿತ್ರಾಗೌಡ ಮಧ್ಯೆ ಕೇವಲ ಸ್ನೇಹ ಸಂಬಂಧ ಮಾತ್ರ ಇತ್ತ? ಅದಕ್ಕೂ ಮೀರಿದ ಸಂಬಂಧ ಇತ್ತ? ಅದನ್ನು ಸಮತಾ ಸ್ಟೇಟ್ಮೆಂಟ್ ಮೂಲಕವೇ ಹೇಳ್ತಾ ಇದ್ದಾರೆ. ಪವಿತ್ರ, ದರ್ಶನ್ ಹಾಗೂ ಸಮತಾ ಈ ಮೂವರ ನಡುವಿನ ಸಂಬಂಧ ಹೆಂಗಿತ್ತು? ಜೊತೆಗೆ ಸಮತಾ ಹೇಳ್ತಾ ಇದ್ದಾರೆ, ವಿವರಣೆಯನ್ನು ಕೊಟ್ಟಿದ್ದಾರೆ. ಆ ಘಟನೆ ಹೇಗೆ ನಡೀತು, ಪವಿತ್ರ ಗೌಡ ತಪ್ಪೊಪ್ಪಿಕೊಂಡಿದ್ದು, ಹೀಗೆ ಎಲ್ಲವನ್ನು ಕೂಡ ವಿವರಿಸ್ತಾ ಇದ್ದಾರೆ ಕೋರ್ಟ್ಗೆ. ಎಸ್, ಗಮನಿಸ್ತಾ ಇದ್ದೀವಿ ನಾವು. ಸುಪ್ರೀಂ ಕೋರ್ಟ್ನಲ್ಲಿ ನಟ ದರ್ಶನ್ ಅವರ ಜಾಮೀನು ಭವಿಷ್ಯ ಏನಾಗುತ್ತೆ? ಥೈಲ್ಯಾಂಡ್ನಲ್ಲಿದ್ದರೂ ಕೂಡ ನಟ ದರ್ಶನ್ಗೆ ತವಕ, ಆತಂಕ ಸುಪ್ರೀಂ ಕೋರ್ಟ್ನತ್ತ. ಇಡೀ ದೇಹ ಮಾತ್ರ ಥೈಲ್ಯಾಂಡ್ನಲ್ಲಿರುತ್ತೆ, ಮನಸ್ಸೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಸುತ್ತಮುತ್ತಲೂ ಕೂಡ. ಇಲ್ಲಿನ ಪ್ರತಿಯೊಂದು ಹೇಳಿಕೆಗಳನ್ನು, ಪ್ರತಿಯೊಂದು ವಾದ ಮತ್ತು ಪ್ರತಿವಾದವನ್ನ ಎಲ್ಲಿದ್ದರೂ ಕೂಡ ಗಮನಿಸುವಂಥ ಅನಿವಾರ್ಯತೆ ದರ್ಶನ್ಗಿರುತ್ತೆ. ಥೈಲ್ಯಾಂಡ್ನಲ್ಲಿದ್ದರು, ಮತ್ತೊಂದು ದೇಶದಲ್ಲಿದ್ದರು ಇಡೀ ವಿವರವನ್ನ ಪಡೆದುಕೊಳ್ತಾ ಇದ್ದಾರೆ. ನೋಡಿ, ಸಮತಾ ವಾದವನ್ನ ಅಥವಾ ಸಮತಾ ಸ್ಟೇಟ್ಮೆಂಟ್ ಅನ್ನು ಇಟ್ಟುಕೊಂಡು ಇಡೀ ವೃತ್ತಾಂತವನ್ನ ವಿವರಿಸ್ತಾ ಇದ್ದಾರೆ, ಏನಾಯಿತು ಅಂತ ಹೇಳಿ. ದರ್ಶನ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಜೊತೆ ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಇದರಿಂದ ಪವಿತ್ರ ಗೌಡ ದರ್ಶನ್ ಮೇಲೆ ಮುನಿಸಿಕೊಂಡಿದ್ರು. ಪವಿತ್ರ ಗೌಡ ಸ್ನೇಹಿತೆ ಹೇಳಿಕೆಯನ್ನ ಆಧರಿಸಿ ಲೂಥ್ರವಾದವನ್ನು ಮಂಡಿಸ್ತಾ ಇದ್ದಾರೆ. ತನ್ನ ಹೆಂಡತಿಯನ್ನ ಫಾರಿನ್ ಟ್ರಿಪ್ಗೆ ಕರೆದುಕೊಂಡು ಹೋದ್ರೆ ಪವಿತ್ರ ಗೌಡಳಿಗೆ ಯಾಕೆ ಕೋಪ? ಗಂಡ ಹೆಂಡತಿ ವಿದೇಶ ಪ್ರವಾಸಕ್ಕೆ ಹೋದ್ರೆ ಪವಿತ್ರ ಗೌಡಗೆ ಯಾಕೆ ಮುನಿಸು ಅನ್ನೋದನ್ನ ಇಲ್ಲಿ ವಿವರಿಸ್ತಾ ಇದ್ದಾರೆ. ಸಮತಾ ಸ್ಟೇಟ್ಮೆಂಟ್ನಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಸಮತಾ ಸ್ಟೇಟ್ಮೆಂಟ್ನಲ್ಲಿ ಎಲ್ಲವೂ ಕೂಡ ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಆಗಿದೆ ಅನ್ನೋದನ್ನು ಲೂಥ್ರಾ ಹೇಳ್ತಾ ಇದ್ದಾರೆ. ನೋಡಿ, ಸಮತಾ ಮುಂದೆ ಕೆಲವಷ್ಟು ವಿಚಾರಗಳನ್ನ ಪವಿತ್ರ ಗೌಡ ಹಂಚಿಕೊಂಡಿದ್ದಾಳೆ. ಅವಳ ಸ್ಟೇಟ್ಮೆಂಟ್ನ ಆಧಾರದ ಮೇಲೆ ಇದೀಗ ಇಷ್ಟೊಂದು ವಿವರಣೆಯನ್ನು ನೀಡ್ತಾ ಇದ್ದಾರೆ. ಏನಾಗಿದೆ ಅವತ್ತು?
ನೋಡಿ, ದರ್ಶನ್, ಪವಿತ್ರಾಗೌಡ ಮತ್ತು ಸಮತಾ. ರೇಣುಕಾಸ್ವಾಮಿ ಮರಣೋತ್ತರ ಪರೀಕ್ಷೆ ವಿಕ್ಟೋರಿಯಾದಲ್ಲಿ ನಡೆದಿದೆ. ನಿನ್ನ ಪತಿಯಿಂದ ಸಹಾಯ ಮಾಡಿಸಬಹುದಾ ಅಂತ ಕೇಳಿದ್ಲು ಪವಿತ್ರ. ನನ್ನಿಂದ ಇದೆಲ್ಲವೂ ಕೂಡ ಸಾಧ್ಯವಿಲ್ಲ ಅಂತ ಫೋನ್ ಕಟ್ ಮಾಡಿದ್ಲಂತೆ ಸಮತಾ. ನಿನ್ನ ಪತಿಯಿಂದ ಸಹಾಯ ಮಾಡಿಸಬಹುದಾ, ಆಗಲ್ಲ ಅಂತ ಹೇಳಿ ಸಮತಾ ಫೋನ್ ಕಟ್ ಮಾಡಿದ್ರು. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದ ನಂತರದಲ್ಲಿ ಆಕೆ ಏನೆಲ್ಲ ಪ್ರಯತ್ನಗಳು ಮಾಡಿದ್ಲು ಅನ್ನೋದನ್ನು ಕೂಡ ಲೂತ್ರಾ ವಿವರಿಸ್ತಾ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಾಗ ಅದನ್ನು ಮ್ಯಾನುಪ್ಲೇಟ್ ಮಾಡುವಂಥ ಕೆಲಸವನ್ನು ಕೂಡ ಇಲ್ಲಿ ಪವಿತ್ರ ಗೌಡ ಮಾಡಿದ್ಲು ಅನ್ನೋದನ್ನ ಈ ವಾದ ಹೇಳುತ್ತೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಂಥ ಪೋಸ್ಟ್ ಮಾರ್ಟಮ್ನಲ್ಲೂ ಕೂಡ ಸಾಕ್ಷ್ಯನಾಶದ ಪ್ರಯತ್ನ ಆಗಿತ್ತು ಅನ್ನೋದನ್ನು ಇಂಡೈರೆಕ್ಟ್ ಆಗಿ ವಿವರಿಸ್ತಾ ಇದ್ದಾರೆ ಸಮತಾ ಸ್ಟೇಟ್ಮೆಂಟ್ನ ಆಧಾರದ ಮೇಲೆ. ನಾನಾಗಲೇ ಹೇಳಿದೆ, ಅನೇಕ ಜನರ ಸ್ಟೇಟ್ಮೆಂಟ್ಗಳನ್ನು ಪಡೆದುಕೊಂಡಿದ್ದಾರೆ ಈ ಪ್ರಕರಣದಲ್ಲಿ. ಅನೇಕ ಜನ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಐ ವಿಟ್ನೆಸ್ಗಳಿದ್ದಾರೆ, ಸಾಂದರ್ಭಿಕ ಸಾಕ್ಷಿಗಳ ರೀತಿಯಲ್ಲಿದ್ದಾರೆ, CCTV technical ಎವಿಡೆನ್ಸ್ಗಳಿದ್ದಾವೆ, ಹಾಗೆ ವೈದ್ಯಕೀಯ ಎವಿಡೆನ್ಸ್ಗಳು ಕೂಡ. ವಿನಯ್ ಬಳಿ ರೇಣುಕಾಸ್ವಾಮಿ ಹಲ್ಲೆ ಫೋಟೋ ಸಿಕ್ಕಿದೆ, ಅದರಲ್ಲಿ ಆರೋಪಿಗಳ ಫೋಟೋ ಇದೆಯಾ ಅಂತ ಕೇಳಿದ್ದಾರೆ ಜಡ್ಜ್. ಆರೋಪಿ ವಿನಯ್ ಫೋನ್ ರಿಕವರಿ ಮಾಡಿದ್ದೀರಾ? ನೋಡಿ, ವಿನಯ್ ಬಳಿ ಅವತ್ತು ನಡೆದಿರುವಂಥ ಕೊಲೆ ಪ್ರಕರಣದ ಫೋಟೋ ಇದೆ ಅಂತ ಹೇಳಿ ಲೂತ್ರಾ ಹೇಳಿದ್ರೆ, ರಿಕವರಿ ಮಾಡಿದ್ದೀರಾ ಆ ಫೋನು? ಆ ಫೋನಲ್ಲಿ ಏನಿದೆ ಅಂತ ಹೇಳಿ ತೆಗೆದುಕೊಂಡಿದ್ದೀರಾ? ಆವತ್ತಿನ ಘಟನೆಯ ಫೋಟೋಗಳು. ರೇಣುಕಾಸ್ವಾಮಿ ಮೇಲೆ 2 ಬಾರಿ ಹಲ್ಲೆಯಾಗಿದೆ, ದರ್ಶನ್ ಬರುವ ಮೊದಲು ಮತ್ತು ನಂತರ. ದರ್ಶನ್ ಪಟ್ಟಣಗೆರೆಯ ಶೆಡ್ಡನ್ನು ತಲುಪುವ ಮುನ್ನವೇ ಆತನ ಮೇಲೆ ಹಲ್ಲೆಯಾಗಿತ್ತು. ದರ್ಶನ್ ತಲುಪಿದ ನಂತರವೂ ಮತ್ತೆ ಹಲ್ಲೆಯಾಗಿದೆ.
ಎರಡು ಬಾರಿ ಇತರ ಆರೋಪಿಗಳ ಜೊತೆ ದರ್ಶನ್ ಹಾಜರಿದ್ದ ಅಂತ ಹೇಳಿ ಜಡ್ಜ್ ಕೇಳಿದ್ದಾರೆ. ಇತರ ಆರೋಪಿಗಳ ಜೊತೆ ಅದೇ ಪಟ್ಟಣಗೆರೆಯ ಶೆಡ್ನ ಆ ಸ್ಥಳದಲ್ಲಿ ದರ್ಶನ್ ಇದ್ದನಾ ಅಂತ ಹೇಳಿ ಜಡ್ಜ್ ಕೇಳಿದ್ದಾರೆ. ದರ್ಶನ್ ಇದ್ದ ಅನ್ನೋದಾದ್ರೆ ಅದಕ್ಕೆ ಸಾಕ್ಷಿಗಳೇನು ಅಂತ ಮತ್ತೆ ಅದಕ್ಕೆ ಒಂದು ಪೂರಕ ಪ್ರಶ್ನೆ. ನೋಡಿ, ಇಲ್ಲಿ ದರ್ಶನ್ ಬರುವ ಮೊದಲು ಮತ್ತು ದರ್ಶನ್ ಬಂದ ನಂತರ ಅಣ್ಣ ಬಂದ ಅಂತ ಹೇಳಿ, ಅಣ್ಣ ಬಂದ, ದರ್ಶನ್ ಹೀರೋ ಅಂದರೆ ದರ್ಶನ್ ಮುಂದೆ ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡಿ ನಾನು ಹೀರೋ ಆಗಬೇಕು ಅಂತ ಅನೇಕ ಜನ ಪ್ರಯತ್ನ ಪಟ್ಟಿದ್ರಲ್ಲಿ. ಆರೋಪಿಗಳ ಜೊತೆ ದರ್ಶನ್ ಇರುವಂಥ ಫೋಟೋ ಇದೆಯೇ? ಹೌದು ಇದೆ ಅಂತ ಹೇಳಿ ಸಿದ್ಧಾರ್ಥ ಲೂಥ್ರಾ ಹೇಳಿದ್ದಾರೆ. ಆ ಫೋಟೋ ಎಲ್ಲಿಂದ ಪಡೆದುಕೊಂಡಿದ್ದೀರಿ? ಜಡ್ಜ್ ಕೇಳುವಂಥ ಪ್ರಶ್ನೆ. ಆ ಫೋಟೋ ಎಲ್ಲಿ ಪಡೆದುಕೊಂಡಿದ್ದೀರಿ ಅಂದರೆ ವಿನಯ್ ಫೋನ್ನಲ್ಲಿ ಅಂತ. ಹಾಗಾದರೆ ವಿನಯ್ ಫೋನ್ನ ರಿಕವರಿ ಮಾಡಿದ್ದೀರಾ, ರಿಟ್ರೀವ್ ಮಾಡಿದ್ದೀರಾ ಅಂದರೆ ಆ ಫೋಟೋ ಎಲ್ಲಿಂದ ಬಂತು ಅನ್ನೋ ಕಾರಣಕ್ಕಾಗಿ ವಿನಯ್ ಫೋನ್ನ ಪ್ರಸ್ತಾಪ ಆಗಿದೆ. ಹೌದು ಇದೆ ಅಂತ ಹೇಳಿ ವಕೀಲ ಸಿದ್ಧಾರ್ಥ ಲೂಥ್ರಾ ಹೇಳಿದ್ದಾರೆ. ಆ ಫೋಟೋ ಎಲ್ಲಿಂದ ಪಡ್ಕೊಂಡಿದ್ದೀರಿ, ಏನು ಎತ್ತ, ರಿಕವರಿ ಮಾಡಿದ್ರಾ, ಕೊಲೆ ಮಾಡಿ ಇಂಥ ಫೋಟೋ ತೆಗೆದುಕೊಳ್ಳಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಕರೆಕ್ಟ್. ಘಟನೆಯ ನಂತರ ಫೋಟೋ ತೆಗೆಸಿಕೊಂಡ್ರಾ? ಇದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ. ಇವರಂಥ ವ್ಯಕ್ತಿಗಳು ನಾನು ಆಕಸ್ಮಿಕ ಫೋಟೋ ಅಂತ ಅಂದುಕೊಂಡಿದ್ದೆ, ಕೊಲೆ ಮಾಡಿ ಇಂಥ ಫೋಟೋ ಶೂಟ್ ನಡೆಸಲಿಕ್ಕೆ ಸಾಧ್ಯನಾ? ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾಸ್ವಾಮಿ ಕೊಲೆಯಾದ ನಂತರದಲ್ಲಿ ಅಲ್ಲೊಂದು ಫೋಟೋ ಶೂಟ್ ಆಗಿದೆ, ಫೋಟೋ ತೆಗೆದುಕೊಳ್ಳಲಾಗಿದೆ. ಇದನ್ನ ಜಡ್ಜ್ ಖುದ್ದು ಆಶ್ಚರ್ಯಚಕಿತರಾಗಿ ಕೇಳ್ತಾ ಇದ್ದಾರೆ. ನಿಜವಾಗಿಯೂ ಕೂಡ ಫೋಟೋ ತೆಗೆದುಕೊಂಡ್ರ ಕೊಲೆಯಾದ ನಂತರದಲ್ಲಿ? ಅಚ್ಚರಿ ಆಗ್ತಾ ಇದ್ದಾರೆ ಜಡ್ಜ್. ನನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಘಟನೆಯ ನಂತರ ಯಾವನಾದ್ರೂ ಕೊಲೆ ಸ್ಥಳದಲ್ಲಿ, ಕೊಲೆ ಜಾಗದಲ್ಲಿ ನಿಂತು ಫೋಟೋ ತೆಗೆದುಕೊಳ್ಳಿಕ್ಕೆ ಸಾಧ್ಯನಾ? ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಅಚ್ಚರಿ ಆಗೋದ್ರ ಜೊತೆ ಜೊತೆಗೆ ಇವರೆಂಥ ವ್ಯಕ್ತಿಗಳು ಅಂತ ಕೇಳ್ತಾ ಇದ್ದಾರೆ. ಇವರೆಂಥ ವ್ಯಕ್ತಿಗಳು, ನಾನು ಅನ್ಕೊಂಡಿದ್ದೆ ಆಕಸ್ಮಿಕವಾಗಿ ಎಲ್ಲೋ ಕ್ಲಿಕ್ ಆಗಿರುವಂಥ ಫೋಟೋ ಅಂತ, ಬಟ್ ಫೋಟೋ ಶೂಟೇ ನಡೆದಿದೆ ಅಂತ ಹೇಳಿದ್ರೆ ಇಂಥ ವ್ಯಕ್ತಿಗಳು ನೋಡಿಲ್ಲ ಅಂತ. ಕೊಲೆ ಮಾಡಿ ಫೋಟೋ ತೆಗೆದುಕೊಳ್ಳಿಕ್ಕೆ ಎಂಥ ವ್ಯಕ್ತಿಗಳಿವರು, ಎಂಥ ವ್ಯಕ್ತಿಗಳಿಂದ ಇದೆಲ್ಲ ಸಾಧ್ಯವಾಗುತ್ತೆ ಅಂತ ಜಡ್ಜ್ ಕೂಡ ನೋಡಿ. ಒಂದು ಪೈಶಾಚಿಕ ಕೃತ್ಯ, ಸುಪ್ರೀಂ ಕೋರ್ಟ್ನ ಜಡ್ಜ್ ಕೂಡ ಅಚ್ಚರಿಗೊಳಿಸುವ ರೀತಿಯಲ್ಲಿ ಆವತ್ತಿನ ಘಟನೆ ಇವತ್ತಿಗೂ ಕೂಡ ಹಾಗೆ ಉಳಿದುಕೊಂಡಿದೆ. ಆಶ್ಚರ್ಯಚಕಿತರಾಗ್ತಾ ಇದ್ದಾರೆ. ಜಡ್ಜ್ ಕೂಡ ಇಂಥ ಘಟನೆ ನೋಡಿಲ್ಲ ಅಂದ್ರೆ ಹೇಗೆ? ಕಿರಣ್ ಮತ್ತು ಪುನೀತ್ ಫ್ಯಾನ್ಗಳಾಗಿದ್ದಾರೆ, ಅವರು ಶೆಡ್ನ ಕೆಲಸಗಾರರು, ಇವರೆಲ್ಲ ಕಲ್ಟ್ ಅಭಿಮಾನಿಗಳು ಅಂತ ಲೂತ್ರಾ ಹೇಳ್ತಾ ಇದ್ದಾರೆ. ನೋಡಿ, ಕಿರಣ್ ಮತ್ತು ಪುನೀತ್ ದರ್ಶನ್ ಅಭಿಮಾನಿಗಳಾಗಿದ್ರೆ ದರ್ಶನ್ನ ವಿರುದ್ಧದ ಸಾಕ್ಷಿಯನ್ನು ಹೇಗೆ ಹೇಳ್ತಾರೆ ಅಂತ ಜಡ್ಜ್ ಪ್ರಶ್ನೆ ಕೇಳಿದ್ದಾರೆ. ಒಂದು ಸಹಜವಾದಂಥ ಕುತೂಹಲ ಇದು. ಒಬ್ಬ ಹೀರೋ, ನನ್ನ ಹೀರೋ ದರ್ಶನ್ ಅಂತ ಹೇಳಿದ್ರೆ ನಾನು ಅದನ್ನು ಅವರ ವಿರುದ್ಧ ಸಾಕ್ಷಿ ಹೇಳ್ತೀನ, ಹೇಳಕ್ಕಾಗುತ್ತಾ? ಒಂದು ಸಹಜ ಪ್ರಶ್ನೆ ಇದು. ಅಭಿಮಾನಿಯಾಗಿದ್ದುಕೊಂಡು ದರ್ಶನ್ ವಿರುದ್ಧವೇ ದೂರು ಕೊಡ್ಲಿಕ್ಕೆ ಸಾಧ್ಯನಾ? ಹೌದು, ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ದರ್ಶನ್ನ ಕಲ್ಟ್ ಅಭಿಮಾನಿಗಳು ಇಬ್ಬರು, ಅವರು ಶೆಡ್ನ ಕೆಲಸಗಾರರು, ಮೂಲತಃ ಅವರು ಶೆಡ್ನ ಕೆಲಸಗಾರರು, ಆಮೇಲೆ ಕಲ್ಟ್ ಅಭಿಮಾನಿಗಳು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವತ್ತು ನಡೆದಿರುವಂಥ ದೃಶ್ಯವನ್ನು ವಿವರಿಸಿದ್ದಾರೆ. ನೋಡಿ, ಶೆಡ್ನ ಕೆಲಸಗಾರರು ಆಗಿದ್ರೂ ಕೂಡ, ದರ್ಶನ್ ಅಭಿಮಾನಿಗಳಾಗಿದ್ರೂ ಕೂಡ ಅವತ್ತು ನಡೆದಿರುವಂಥ ಚಿತ್ರಣವನ್ನು ಕಂಪ್ಲೀಟ್ ಆಗಿ, ಹಾಗಿದ್ರೆ ಹೈಕೋರ್ಟ್ ವಿವೇಚನೆಯನ್ನು ಹೇಗೆ ಬಳಸಿದೆ ಅಂತ ಕೇಳ್ತಾ ಇದ್ದಾರೆ. ಇಬ್ಬರು ಪ್ರತ್ಯಕ್ಷಗಳ ಹೇಳಿಕೆ ಇದ್ರೂ ಕೂಡ, ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳಿದ್ರೂ ಕೂಡ ಹೈಕೋರ್ಟ್ ಹೇಗೆ ವಿವೇಚನೆಯನ್ನು ಬಳಸಿದೆ? ಅವತ್ತು ನಡೆದಿರುವಂಥ ಇಡೀ ಚಿತ್ರಣವನ್ನು ವಿವರಿಸಿದಂಥ ನಂತರದಲ್ಲೂ ಕೂಡ ಹೈಕೋರ್ಟ್ ಜಾಮೀನು ನೀಡಲಿಕ್ಕೆ ಯಾವ ರೀತಿಯ ವಿವೇಚನೆಯನ್ನ ಬಳಸಿದೆ? ಈ ವಿವೇಚನೆ ಬಳಸಿದ್ದ ರೀತಿಯಲ್ಲೂ ಕೂಡ ನ್ಯಾಯಮೂರ್ತಿಗಳಿಂದ ಪ್ರಶ್ನೆ ಎದುರಾಗಿದೆ. ಜೊತೆಗೆ ಈ ಇಬ್ಬರು ಸಾಕ್ಷಿಗಳು ನಂಬಲು ಯೋಗ್ಯವಾದ ಸಾಕ್ಷಿಗಳ, ನಂಬಲರ್ಹವಾದಂಥ ಸಾಕ್ಷಿಗಳ, ನಂಬಲರ್ಹ ಸಾಕ್ಷಿಗಳ ಅಂತ ಕೇಳ್ತಾ ಇದ್ದಾರೆ. ನಂಬಲು ಯೋಗ್ಯವಾದ ಸಾಕ್ಷಿಗಳು ಅಲ್ಲ ಅಂತ ಯಾಕೆ ಭಾವಿಸಿದ್ರ? ಹಾಗಾದ್ರೆ ಹೈಕೋರ್ಟ್ ನಡೆಯ ಬಗ್ಗೆ, ಹೈಕೋರ್ಟ್ ತೆಗೆದುಕೊಂಡಿರುವಂಥ ತೀರ್ಪಿನ ಬಗ್ಗೆ, ವಿವೇಚನೆಯ ಬಗ್ಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೆಲವಷ್ಟು ಪ್ರಶ್ನೆಗಳನ್ನು ಎತ್ತಾ ಇದ್ದಾರೆ.
ನಿಮಗೆ ನಾನು ಕೊನೆಯ ಪ್ರಶ್ನೆ ಕೇಳ್ತೇನೆ ಅಂತ ಹೇಳಿ ಜಡ್ಜ್ ಹೇಳ್ತಾ ಇದ್ದಾರೆ. ಹೈಕೋರ್ಟ್ ಈ ಇಬ್ಬರ ಬಗ್ಗೆ ಏನು ಹೇಳಿದೆ? ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇದ್ದರೂ ಕೂಡ ವಿವೇಚನೆ ಹೆಂಗೆ ಬಳಸ್ಕೊಳ್ತು? ಅವರು ನಂಬಲರ್ಹ ಸಾಕ್ಷಿಗಳು ಅಲ್ಲ ಅಂತ ಯಾಕೆ ಭಾವಿಸಿದ್ರು ಅಂತ ಹೇಳಿ ಕೊನೆಯ ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡಿ, ಇಡೀ ವಾದವನ್ನು ನಾವು ನೋಡ್ತಾ ಇದ್ರೆ ಈ ಮೆಡಿಕಲ್ ಎವಿಡೆನ್ಸ್ಗಳು, ಫೊರೆನ್ಸಿಕ್ ಸೈನ್ಸ್ನ ಫೊರೆನ್ಸಿಕ್ಸ್ ಲ್ಯಾಬ್ಗಳ ರಿಪೋರ್ಟ್ಗಳು, ಮೆಡಿಕಲ್ ಎವಿಡೆನ್ಸ್ಗಳನ್ನು ಕೇಳ್ತಾ ಇಲ್ಲ. ಐ ವಿಟ್ನೆಸ್ಗಳನ್ನೇ ಪ್ರಮುಖವಾಗಿಟ್ಟುಕೊಂಡೇ ಇಡೀ ವಾದ ಸಾಗ್ತಾ ಇದೆ. ಈ ನಂಬಲರ್ಹ ಸಾಕ್ಷಿಗಳು ಹೌದಾ ಅಲ್ವಾ ಅಂತ ಕೇಳಿದ್ರೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಲ್ಲಿ ಪರಸ್ಪರ ವಿರೋಧಾಭಾಸ ಇದೆ ಹೀಗೆಂದು ಹೈಕೋರ್ಟ್ ತಿಳಿಸಿದೆ ಅಂತ ಲೂಥ್ರಾ ಹೇಳಿದ್ದಾರೆ. ಜೂನ್ 11ರಂದೇ ಪೊಲೀಸರು ಶೆಡ್ಡನ್ನು ವಶಕ್ಕೆ ತೆಗೆದುಕೊಂಡ್ರು, ಸೀಸ್ ಮಾಡಿದ್ರು. ಸಾಕ್ಷಿಗಳ ಹೇಳಿಕೆ ದಾಖಲಿಸುವಲ್ಲಿ ವಿಳಂಬ ಆಗಿದೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಲ್ಲಿ ಪರಸ್ಪರ ವಿರೋಧಾಭಾಸ ಇದೆ ಹೀಗಂತ ಹೈಕೋರ್ಟ್ ಭಾವಿಸಿದೆ ಅನ್ನೋದನ್ನ ಲೂಥ್ರಾ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಜೂನ್ 11ಕ್ಕೆ ಇಡೀ ಶೆಡ್ಡನ್ನು ಸೀಸ್ ಮಾಡಿದ ನಂತರದಲ್ಲಿ ಹೇಳಿಕೆಯನ್ನು ದಾಖಲಿಸುವಲ್ಲಿ ವಿಳಂಬ ಆಗಿದೆ ಅನ್ನೋದನ್ನು ಕೋರ್ಟ್ ಗಮನಕ್ಕೆ ತರ್ತಾ ಇಬ್ಬರ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳಿದ್ದಾವೆ ಅಂತ ನಾನು ಹಾಗೆ ಹೇಳ್ತಾ ಇದ್ದೆ. ಒಂದೇ ಘಟನೆ, ಅದೇ ಸ್ಥಳ, ಅದೇ ಸಮಯ, ಅದೇ ವ್ಯಕ್ತಿಗಳು, ಅದೇ ಕೊಲೆಯಾದ ವ್ಯಕ್ತಿ. ಇಬ್ಬರ ಹೇಳಿಕೆಗಳಲ್ಲಿ ಸಾಮ್ಯತೆ ಇರಬೇಕು, ಇಬ್ಬರ ಹೇಳಿಕೆಗಳಲ್ಲಿ ಹೋಲಿಕೆಗಳಿರಬೇಕು. ಇಲ್ಲವಾದರೆ ಅದು ವ್ಯತಿರಿಕ್ತವಾದ ರೀತಿಯಲ್ಲಿ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದೇ ಇಲ್ಲಿ ಚರ್ಚೆ ಆಗ್ತಾ ಇದೆ. ಇಲ್ಲಿ ಚರ್ಚೆ ಆಗ್ತಿರೋದು ಕೂಡ ಅದೇ. ಪುನೀತ್ ಮತ್ತು ಕಿರಣ್ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳನ್ನು ಹೈಕೋರ್ಟ್ ಗಮನಿಸಿದೆ, ಹೀಗಾಗಿ ತನ್ನ ವಿವೇಚನೆಯನ್ನು ಬಳಸಿದೆ. ಹೈಕೋರ್ಟ್ ಜೂನ್ 11ಕ್ಕೇನೆ ಸೀಸ್ ಮಾಡಿದ್ರು ಕೂಡ, ಪೊಲೀಸರು ಸೀಸ್ ಮಾಡಿದ್ರು, ಐ ವಿಟ್ನೆಸ್ಗಳ ಹೇಳಿಕೆಗಳನ್ನು ದಾಖಲಿಸುವಲ್ಲಿ ವಿಳಂಬ ಯಾಕೆ ಮಾಡಿದ್ದೀರಿ ಅನ್ನೋದನ್ನ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಸೊ ಹೀಗಾಗಿ ಇಬ್ಬರ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳಿದ್ದಾವೆ, ಆ ಕಾರಣಕ್ಕಾಗಿ ಹೀಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇಡೀ ವಾದ ಹೈಕೋರ್ಟ್ನಲ್ಲಿ ಅದು ಪ್ರತ್ಯಕ್ಷ ಸಾಕ್ಷಿಗಳ ಸುತ್ತಲೂ ಸುತ್ತುವರೆದಂತೆ ಸಾಗಿದೆ.
ಅದನ್ನು ಹೇಳಿಕೆಗಳ ಮೂಲಕವೇ ಲೂತ್ರಾ ವಿವರಿಸ್ತಾ ಹೋಗ್ತಾ ಇದ್ದಾರೆ. ಹೇಳಿಕೆ ಯಾವಾಗ ದಾಖಲಿಸಿದ್ದೀರಿ ಎಂಬುದು ಮುಖ್ಯ ಅಲ್ಲ, ಏನು ದಾಖಲಿಸಿದ್ದೀರಿ ಅನ್ನೋದು ಮುಖ್ಯ ಆಗುತ್ತೆ ಅಂತ ಜಡ್ಜ್ ಹೇಳಿದ್ದಾರೆ. ಆರೋಪಿಗಳ ಬಟ್ಟೆ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ ಅಂತ ಲೂತ್ರಾ ಹೇಳಿದ್ದಾರೆ. ಎಸ್, ಹೇಳಿಕೆಗಳನ್ನು ದಾಖಲಿಸುವಲ್ಲಿ ವಿಳಂಬವಾಗಿದೆ ಎನ್ನುವ ಕಾರಣಕ್ಕಾಗಿ ಹೈಕೋರ್ಟ್ ತನ್ನ ವಿವೇಚನೆಯನ್ನು ಬಳಸಿದೆ ಅನ್ನೋದನ್ನು ಲೂತ್ರಾ ಹೇಳಿದ್ರೆ, ಯಾವಾಗ ದಾಖಲಿಸಿದ್ರಿ ಅನ್ನೋದು ಮುಖ್ಯ ಆಗೋದಿಲ್ಲ, ಏನ್ ದಾಖಲಿಸಿದ್ದೀರಿ ಅನ್ನೋದು ಮುಖ್ಯ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ. ನೀವು ಯಾವಾಗ ದಾಖಲಿಸಿದ್ರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿರುವಂಥ ಕಂಟೆಂಟ್ ಇಂಪಾರ್ಟೆಂಟ್. ಹೇಳಿಕೆಗಳಲ್ಲಿ ಸಾಮ್ಯತೆಗಳಿದೆಯಾ, ವ್ಯತ್ಯಾಸಗಳಿದೆಯಾ, ವಿರೋಧಾಭಾಸಗಳು ಕಾಣಿಸ್ತಾ ಇದೆಯಾ, ಅಜಗಜಾಂತರ ವ್ಯತ್ಯಾಸಗಳಿದೆಯಾ ಅನ್ನೋದು ನೋಡಬೇಕಾಗತ್ತೆ. ಜೊತೆಗೆ ಲೂತ್ರಾ ಹೇಳ್ತಾ ಇದ್ದಾರೆ, ರೇಣುಕಾ ಸ್ವಾಮಿಯ ರಕ್ತದ ಕಲೆಗಳು ಆರೋಪಿಗಳ ಬಟ್ಟೆಯ ಮೇಲೆ ಪತ್ತೆಯಾಗಿತ್ತು. ಆರೋಪಿಗಳ ಬಟ್ಟೆಯ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ, ಲಾಠಿ, ಮರದ ಕೊಂಬೆ, ಹಗ್ಗದ ಮೇಲೆ ರಕ್ತದ ಕಲೆಗಳಿದ್ದಾವೆ. ಆರೋಪಿಗಳ ಬಟ್ಟೆಯ ಮೇಲೂ ಕೂಡ ರಕ್ತದ ಕಲೆಗಳಿದ್ದಾವೆ. ಸಿದ್ಧಾರ್ಥ್ ಲೂಥ್ರಾ ಸರ್ಕಾರದ ಪರವಾಗಿ ವಾದವನ್ನ ಅಂತ್ಯ ಮಾಡಿದ್ದಾರೆ. ಇದರ ಮೂಲಕ ಈ ಆರೋಪಿಗಳು, 7 ಆರೋಪಿಗಳಿದ್ದಾರಲ್ಲ, ಈ 7 ಆರೋಪಿಗಳಿಗೂ ಕೂಡ ಜಾಮೀನನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. 7 ಆರೋಪಿಗಳ ಜಾಮೀನು ರದ್ದುಗೊಳಿಸಿ ಅದರ ಮೂಲಕ ಪ್ರಕರಣದ ಸಾಕ್ಷ್ಯನಾಶವನ್ನು ತಡೆಗಟ್ಟಬೇಕು. ಇದೊಂದು ಗಂಭೀರ ಪ್ರಕರಣ, ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ, ಅವರ ಹೇಳಿಕೆಗಳು, ಸಮತಾ ಹೇಳಿಕೆಗಳು ಎಲ್ಲವನ್ನು ಕೂಡ ವಿವರಿಸಿದ್ದಾರೆ. ಈಗ ದರ್ಶನ್ ಪರ ವಾದವನ್ನು ಆರಂಭ ಮಾಡಿದ್ದಾರೆ ಸಿದ್ಧಾರ್ಥ್ ದವೆ. ಇಬ್ಬರು ಸಿದ್ಧಾರ್ಥ ಆಗಿರೋದ್ರಿಂದ ನಾವು ದವೆ ಅಂತ ಹೇಳಿದ್ರೆ ಬಹಳ ನೀಟಾಗಿ ಕನ್ವೆ ಆಗುತ್ತೆ. ಹೌದು, ಇಷ್ಟೊತ್ತು ಸರ್ಕಾರದ ಪರವಾಗಿ ವಾದವನ್ನು ಮಂಡಿಸಿದ್ದು ಸಿದ್ಧಾರ್ಥ್ ಲೂತ್ರಾ. ಈಗ ಸಿದ್ಧಾರ್ಥ್ ದವೆ ದರ್ಶನ್ ಪರವಾದಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ದರ್ಶನ್ ಪರ ಏನೆಲ್ಲ ಅಂಶಗಳಿದ್ದಾವೆ ಅನ್ನೋದನ್ನು ಕೋರ್ಟ್ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ದವೆ ಮಾಡ್ತಾ ಇದ್ದಾರೆ. ವಾದ ಮತ್ತು ಪ್ರತಿವಾದ ಸಾಗ್ತಾ ಇದೆ. ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ದರ್ಶನ್ನ ಭವಿಷ್ಯ ಏನಾಗುತ್ತೆ? ದರ್ಶನ್ಗೆ ಜೈಲ ಬೇಲ, ಥೈಲ್ಯಾಂಡ್ನಲ್ಲಿದ್ದರು ಭಾರತದ ಸುಪ್ರೀಂ ಕೋರ್ಟ್ನ ವಾದ ಪ್ರತಿವಾದದ ಕಡೆ ದರ್ಶನ್ನ ಗಮನ ಇದೆ, ಇರಲೇಬೇಕಾಗತ್ತೆ.
ಸರ್ಕಾರ ಪರ ವಕೀಲರು ಮಂಡಿಸಿದಂಥ ವಾದಕ್ಕೆ ಪ್ರತಿವಾದ ಹೇಗಿರುತ್ತೆ ಅನ್ನೋದನ್ನ ನೋಡ್ತಾ ಇದ್ದೇವೆ ನಾವು, ಹೇಗಿರಬಹುದು ಅಂತ ಹೇಳಿ. ನಾವು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಏಕೆ ನಂಬಬಾರದು ಅಂತ ಜಡ್ಜ್ ಕೇಳಿದ್ದಾರೆ. ಯಾರಿಗೆ? ದರ್ಶನ್ ಪರ ವಕೀಲರಿಗೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಯಾಕೆ ನಂಬಬಾರದು, ಅವರ ಹೇಳಿಕೆಗಳನ್ನು ನಂಬಬಾರದು ಅಂತ ಹೇಳಿದ್ರೆ ಅದಕ್ಕೆ ಕಾರಣಗಳೇನು? ಮೊದಲ ಪ್ರಶ್ನೆ ನ್ಯಾಯಮೂರ್ತಿಗಳಿಂದ ದರ್ಶನ್ ಪರ ವಕೀಲ ದವೆಗೆ. ಇಡೀ ವಾದ ಮತ್ತು ಪ್ರತಿವಾದವನ್ನು ನಾವು ನೋಡ್ತಾ ಇದ್ದೀವಲ್ಲ, ವಾದ ಮತ್ತು ಪ್ರತಿವಾದ ಸಂಪೂರ್ಣವಾಗಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳ ಆಧಾರದ ಮೇಲೆ ಏನು ಸಾಗ್ತಾ ಇದೆ. ಇಲ್ಲಿಯೂ ಕೂಡ ಅಷ್ಟೆ. ಸಿದ್ಧಾರ್ಥ ದವೆಗೆ ನೇರವಾದ ಪ್ರಶ್ನೆ, ಐ ವಿಟ್ನೆಸ್ಗಳ ಸ್ಟೇಟ್ಮೆಂಟ್ಗಳನ್ನು ನಾವ್ಯಾಕೆ ಕನ್ಸಿಡರ್ ಮಾಡಬಾರ್ದು, ಯಾಕೆ ನಂಬಾರ್ದು ಅನ್ನೋದಕ್ಕೆ ಕಾರಣಗಳನ್ನು ಏನು ಕೊಡ್ತಾರೆ ನೋಡಿ. ಇದು ಬರೀ ಕೊಲೆ ಅಲ್ಲ, ಕ್ರಿಮಿನಲ್ ಷಡ್ಯಂತ್ರ ಅಂತ. ಇದು ಬರೀ ಕೊಲೆ ಅಲ್ಲ, ಕ್ರಿಮಿನಲ್ ಷಡ್ಯಂತ್ರ ಅಂತ ಹೇಳಿ ಜಡ್ಜ್ ಕೇಳಿದ್ದಾರೆ. ಕ್ರಿಮಿನಲ್ ಕಾನ್ಸ್ಪಿರಸಿ ಇದು. ರೇಣುಕಾಸ್ವಾಮಿ ಕೆಟ್ಟವನಿದ್ರು ಈ ರೀತಿ ಹಲ್ಲೆ ಸರಿಯಲ್ಲ, it is a criminal conspiracy ಅಂತ ಹೇಳಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾರೆ. ಅಲ್ಲೊಂದು ಷಡ್ಯಂತ್ರ ಇತ್ತು, ಸಂಚಿತ್ತು, ಕ್ರಿಮಿನಲ್ ಸಂಚಿತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೌದು, ರೇಣುಕಾಸ್ವಾಮಿ ತಪ್ಪೇ ಮಾಡಿದ್ದ, ಅವನು ಸರಿ ಇಲ್ಲ, ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದ, ಹಾಗೆಂದ ಮಾತ್ರಕ್ಕೆ ಅವನ ಮೇಲೆ ಹಲ್ಲೆ ಒಪ್ಪಲ್ಲ, ಕಾನೂನು ಒಪ್ಪಲ್ಲ, ಅದನ್ನು ಹೇಳ್ತಾ ಇದ್ದಾರೆ. ಅವನೆಷ್ಟೇ ಕೆಟ್ಟವನಿದ್ರೂ ಅವನ ರೀತಿ ಅವನ ವಿರುದ್ಧ ಒಂದು ಷಡ್ಯಂತ್ರ ಮಾಡಿ ಕೊಲೆ ಮಾಡಿದ್ ಸರಿ ಇಲ್ಲ. ಜಡ್ಜ್ ಪ್ರಶ್ನೆ ಇದು, ಜಡ್ಜ್ ಮಾತಿದು. ಜೊತೆಗೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಯಾಕೆ ನಂಬಬಾರದು ಅನ್ನೋದನ್ನ ಮುಂದಿಟ್ಟಿದ್ದಾರೆ. ಎಸ್, ನೋಡ್ತಾ ಇದ್ದೇವೆ ವಾದ ಮತ್ತು ಪ್ರತಿವಾದದ ಮುಂದುವರಿದ ಭಾಗವನ್ನ.